ಮಾತಾಡ್ತೇನೆ ತಾಳ್ಮೆಯಿಂದ ಸಮಯ ಇದೆ ನಾನು ಅದಕ್ಕೆ ನಾನ್ ಯಾರ ಹತ್ರ ಮಾತಾಡ್ಬೇಕು ಅವ್ರ ಹತ್ರ ನೀವು ಮುನ್ನೂರ್ ಮೂವತ್ತೈದು ಜನ ಕಾಲ್ ಮಾಡಿದ್ರೆ ನಾನು ಇಡೀ ಕನ್ನಡ ಜನಗಳು ಫೋನ್ ಮಾಡ್ತಾರೆ ನಿಮ್ಗ ಮುನ್ನೂರ ಮೂವತ್ತೈದು ಅಲ್ಲಿದ್ರೊಳಗ ನಾಟಕ್ ಬ್ಯಾಡ್ ನಿಂತು ನೀ ಏನ್ ಪದ ಬಳಸಿದಿ ಅದು ಪದ ಸರಿ ಅಲ್ಲ ನಿನಗ ನಿನ್ಗೆ ಯಾವ ಕೆಲಸ ಇವೆಲ್ಲ ನಾನು ಮರ್ಯಾದೆ ಇದೆಲ್ಲ ಗಮಂಡ್ ನಿಮ್ಮನೆ ಕಟ್ಟಬ ಹೊರಗ್ ಬಂದು ಎಲ್ಲ ಜಾತಿ ಜಾತಿ ಬಗ್ಗೆ ಮಾತಾಡಕತ್ತಿ ಪುಲೆ ಅಂದಿ ಹೊಲಗೇರಿ ಅಂದ್ರೆ ಅಂದ್ರ ನೀವೇನ್ ಮಾತಾಡೋದ್ ಚಂದ್ ಅನ್ಸ್ತಾ ನಿಮ್ಗೆ ಯಾಕೆ ನಿಮಗೆ ನಾನು ಮಾತಾಡೋದನ್ನ ಪೂರ್ತಿ ಕೇಳಿಸ್ಕೋಬೇಕು ಅನ್ನೋ ವ್ಯವಧಾನ ಇಲ್ವಾ ಇಲ್ಲಿ ನಾವೇನ್ ಕೇಳಿದ್ದು ಮಾತಾಡಂತಲ್ಲ ಇದು ಹೊಲಗೇರಿ ಅಂತ ಯಾವ್ದಿರೋದು ಕೇಳ್ತದ ನಮ್ಗೆ ಹಾ ನನಗೆ ಉಂಡು ಜಾಸ್ತಿ ಆಗಿತಲ್ಲ ಸರ್ ಅದಕ್ಕೆ ಮಾತಾಡಿದೆ ನನ್ ಕರ್ಮಕ್ಕೆ ಊರು ಮಕ್ಕಳಿಗೆ ತರ ಬೂಟ್ಸ್ ಯೂಸ್ ಮಾಡೋರಿಗೆ ಆ ಬೂಟ್ ಹೊರ್ಲಿಕ್ಕೆ ಇಲ್ಲೇಂಗ ಏನಾ ಆ ಬಳ್ಳಗೇರಿ ಬಿಲ್ಗೇರಿ ಬೂಟ್ ಹೊರ್ಲಿಕ್ಕೆ ಬೂಟ್ છોಡ್ಲಿಕ್ಕೆ ಇಲ್ಲಾ ಚಪ್ಪಲ್ ಚಪ್ಪ್ ಸರ್ ನಿಮಗ್ ವಯಸ್ಸು ನಿಮ್ಮ ಎಷ್ಟುದ ವಯಸ್ಸು ನನಗೆ ಇಪ್ಪತ್ತೊಂಬತ್ ವರ್ಷ ಸರ್ ನನಗೆ 29 ವರ್ಷ ನಿಮಗೆ ಎಷ್ಟು ವರ್ಷ ಫಸ್ಟ್ ಟೈಕ್ ಏನು ಮಾಡ್ತೀಯಾ ಈಗ ಅಲ್ಲ ಸರ್ ನಿಮಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದೀನಿ ನಾನ್ ನಿಮ್ ಮಗಳಷ್ಟು ವಯಸ್ಸು ಸರ್ ನನಗೆ ಏನು ನಿಮ್ ಮಗಳಷ್ಟೋ ನಿಮ್ ಮಗನಷ್ಟೋ ನಾನು ಅದನ್ನೇ ಅಲ್ವಾ ಹೇಳ್ತಾ ಇರೋದು ನಿಮ್ಗೆ ಅದನ್ನೇ ಅಲ್ವಾ ಹೇಳ್ತಾ ಇರೋದು ಇಷ್ಟ ನಾನು ಕಲಸು ಹೊಲಿಗೆರಿ ಮಾಡ್ತೀನಿ ಅಂತ ಹೇಳಿರೋದ್ ಅಷ್ಟೇ ಯಾವ ನಿಂದ ನಿಂದನೆ ಮಾಡೋದಕ್ಕೂ ಪದ ಬಳಕೆ ಮಾಡೋದಕ್ಕೂ ತುಂಬಾ ಡಿಫರೆನ್ಸ್ ಇದೆ ಸರ್ ನಿಮ್ಮಲ್ಲಿ ಯಾರಾದ್ರೂ ಓದ್ಕೊಂಡಿರೋರು ಬುದ್ಧಿವಂತರಿದ್ರೆ ದಯವಿಟ್ಟು ಅವ್ರಿಗೆ ಪದ ಬಳಸೋದ್